ಏನು ರೇಟ್ ಹೇಳ್ತಿದ್ದೀರಾ?
1.10.
ಎಷ್ಟು ಹೇಳ್ತೀರಾ ರೈಟು?
ಅಣ್ಣ 60 ಹೇಳ್ತೀವಿ.
ಫೈನಲ್ ಎಷ್ಟು ಬಂದರೆ ಬಿಡ್ತೀರಾ?
ಫೈನಲ್ ಅಣ್ಣ ಒಂದು 64.
ನಿಮ್ಮ ನಂಬರ್ ಹೇಳಿ ಅಣ್ಣ. ಏನು ಹೇಳ್ತೀರಾ ರೇಟು?
58.
ಅಲ್ಲೋ?
ಆರಲ್ಲು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಚನ್ನರಾಯಪಟ್ಟಣ ದನಗಳ ಸಂತೆಗೆ ಬಂದಿದ್ದೀವಿ. ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಎಲ್ಲರೂ ಚೆಕ್ ಮಾಡ್ಬೋದು. ಈ ಸಂತೆ ಬಂದು ಪ್ರತಿ ಶುಕ್ರವಾರ ನಡೆಯುತ್ತೆ. ಈ ಸಂತೆ ಬೆಳಗ್ಗೆ ಒಂದು 5:30ಯಿಂದ ಆಲ್ಮೋಸ್ಟ್ 11 ಗಂಟೆವರೆಗೂ ನಡೆಯುತ್ತೆ. ಬನ್ನಿ, ಒಳಗಡೆ ಯಾವ್ಯಾವ ಜಾತಿ ದನಗಳು ಸಿಗ್ತವೆ ಮತ್ತು ಏನೇನು ರೇಟಿಗೆ ಸಿಗುತ್ತೆ ಅಂತ ವಿಚಾರಿಸೋಣ. ವಿಚಾರ್ಸೋಕ್ಕೂ ಮೊದಲು ಯಾರ್ಯಾರಿನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಅಣ್ಣ ಯಾವ ಊರು?
ಅರಸೀಕೆರೆ.
ಅರಸೀಕೆರೆ ಹತ್ರ ಏನು ಹೇಳ್ತೀರಾ ವ್ಯಾಪಾರ?
ಒಂದೇನಹಳ್ಳಿ. 55.
ಕೆಲಸ?
ಕೆಲಸ ಸುಮಾರು ಮಾಡ್ಯಾವೆ.
ಅಲ್ಲೂ?
ಅಲ್ಲಾಗಿಲ್ಲ.
ಹೌದಾ? ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಾ ಅಣ್ಣ?
50ರೊಳಕ್ಕೆ.
50?
50.
50ಕ್ಕೆ ಬಂದರೆ ಬಿಡ್ತೀರಾ?
ಹಾಂ.
ಸರಿ ಅಣ್ಣ, ಆಯಿತು. ಅಣ್ಣ ಯಾವ ಊರು?
ಅಣ್ಣ ಸೂರ್ನಹಳ್ಳಿ.
ಯಾವ ಊರ ಹತ್ರ?
ಒಳನಸಪುರ.
ಅಣ್ಣ ಅಲ್ಲೂ?
ಅಲ್ಲೂ ಅಲ್ಲಾಗಿಲ್ಲ ಅಣ್ಣ.
ರೇಟ್ ಏನು ಹೇಳ್ತಿದ್ದೀರಾ?
ಇವಕ್ಕೆ 73 ಅಣ್ಣ.
ಕೆಲಸ?
ಕೆಲಸ ಮಾಡೋವೆ ಅಣ್ಣ.
ಫೈನಲ್ ಎಷ್ಟು ಬಂದರೆ ಬಿಡ್ತೀರಾ?
ಫೈನಲ್ ಅಣ್ಣ ಒಂದು 64.
ನಿಮ್ಮ ನಂಬರ್ ಹೇಳಿ.
9611 60 9141.
ಹಾಂ. ಹಾಂ. ಹಾಂ ಸರಿ ಅಣ್ಣ. ಏನು ರೇಟ್ ಹೇಳ್ತಿದ್ದೀರಾ?
1.10.
ಯಾವ ಊರು?
ನಾವು ಹಾಸನದ ಹತ್ರ ಪಕ್ಕ.
ಅಲ್ಲೂ?
ಅಲ್ಲಿ ಮಾಡಿಲ್ಲ ಇನ್ನೂ.
ಕೆಲಸ?
ಕೆಲಸ ಭಾರಿ ಮಾಡೇವೆ.
ನಿಮ್ಮ ನಂಬರ್ ಹೇಳಿ ಅಣ್ಣ.
8217654843. ನಮ್ಮ ಹತ್ರ ಯಾವಾಗಲೂ ಇರ್ತವೆ, ಕಾಂಟ್ಯಾಕ್ಟ್ ಮಾಡಿ ಎತ್ತು ಕೊಡಿಸ್ತೀವಿ. ಅಲ್ಲ ಹಾಲಲ್ಲಿಂದ ಹಿಡಿದು ಅಲ್ಲಿ ಲೀಟ್ರ್ವರೆಗೂ ಎತ್ತು ಕೊಡಿಸ್ತೀವಿ.
ಹಸ್ಗಳು ಏನಾರು ಸಿಗ್ತಾವ?
ಎಲ್ಲ ಸಿಗ್ತವೆ.
ಹಾಂ ಸರಿ ಆಯಿತು.
ಇಡೀ ರೈತರಿಗಾಗವು ಎಲ್ಲ ಸಿಗ್ತವೆ ಎತ್ತು.
ಅಣ್ಣ ನಿಮ್ಮದು ಊರು?
ಮಾಕೊಳ್ಳಿ ಅಣ್ಣ.
ಅಲ್ಲೂ?
ಅಲ್ಲೂ ಹೊಸಬಾಯಿ.
ಅಣ್ಣ ಗಬ್ಬದ್ದ ಇಲ್ಲ ಹಾಲು ಕೊಡ್ತಿರೋದಾ?
ಗಬ್ಬ.
ಎಷ್ಟು ತಿಂಗಳು ಗಬ್ಬ ಅಣ್ಣ?
ತುಂಬ ಗಬ್ಬ ಅಣ್ಣ, ಇನ್ನೊಂದು ವಾರ ಬೇಕು ಏಕೆ.
ರೇಟ್ ಏನು ಹೇಳ್ತೀರಾ?
42.
ಹೋದ ಸಲಲ್ಲಿ ಎಷ್ಟು ಲೀಟ್ರ್ ಹಾಲು ಕೊಟ್ಟಿತ್ತು?
2.5 3.
8197724850.
ಲಾಸ್ಟ್ ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಾ?
ಒಂದು 35 ಅಣ್ಣ.
ಸರಿ ಅಣ್ಣ, ಆಯಿತು. ಅಣ್ಣ, ಎಷ್ಟಣ್ಣ ಚಾಟಿಕೋಲ?
120.
121. ನೀವೆಲ್ಲ ಸಂತೆಗೆ ಹೋಯ್ತೀರಾ?
ಹಾಂ, ಎಲ್ಲ ಸಂತಕ್ಕೆ ಹೋಯ್ತೀವಿ.
ಚಂದ್ರಪಟ್ಟಣ, ಗಣಸಿ, ಹಾಸನ ಎಲ್ಲ ಸಂತೆಗೆ ಹೋಯ್ತೀರಾ?
ಹಾಂ ಹಾಂ.
ನಿಮ್ಮ ನಂಬರ್ ಇದ್ರೆ ಹೇಳಿ ಅಣ್ಣ.
ನಂಬರು ಬಾಯಲ್ಲಿಲ್ಲ ನಂಬರು.
ಬಾಯಲ್ಲಿಲ್ವಾ? ಸರಿ ಅಣ್ಣ, ಆಯಿತು. ಅಣ್ಣ, ಯಾವ ಊರು?
ಗಳಿಗೆಕೆರೆ.
ಅಲ್ಲೂ ಅಣ್ಣ?
ಕಡೆ.
ಕರ ಹಾಕಿರೋದಾ?
ಹಾಂ, ಕರ ಹಾಕೈತೆ ಅಣ್ಣ.
ಎಷ್ಟು ಹೇಳ್ತೀರಾ ರೈಟು?
ಅಣ್ಣ 60 ಹೇಳ್ತೀವಿ.
ಹಾಲು ಎಷ್ಟು ಬರುತ್ತಣ್ಣ?
6.5 ಕೊಡುತ್ತೆ.
ನಿಮ್ಮ ನಂಬರ್ ಹೇಳಿ ಅಣ್ಣ ಹಂಗೆ.
ಹಾಂ, 9148107268.
ನಿಮ್ಮ ನಂಬರ್? ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಾ?
ಹಾಂ, 55ಕ್ಕೆ ಬಂದರೆ ಬಿಡ್ತೀವಿ ಅಣ್ಣ.
ಸರಿ ಅಣ್ಣ, ಆಯಿತು. ಅಣ್ಣ, ಮಲ್ನಾಡ್ ಗಿಡ್ಡ ಯಾವ ಊರಣ್ಣ ನಿಮ್ಮದು?
ಗುಂಗುಮಳೆ.
ಹಾಂ,
ಗುಂಗುಮಳೆ.
ಇವೆಲ್ಲ ಮಲ್ನಾಡ್ ಗಿಡನೆಯಾ?
ಹಾಂ ಹಾಂ, ಗಿಡನ.
ಎಲ್ಲ ಮಲ್ನಾಡ್ ಗಿಡನೇ ಅಂತ. ಎಷ್ಟು ಲೀಟ್ರ್ ಹಾಲು ಬರ್ತವೆ ಅಣ್ಣ ಇವು?
ಒಂದು ಒಂದು ಕಾಲು.
ಹೌದಾ? ಏನು ಹೇಳ್ತೀರಾ ಲೋಕ ರೇಟು?
18,000 ಹೇಳ್ತೀನಿ.
ನಿಮ್ಮ ನಂಬರ್ ಹೇಳಿ ಅಣ್ಣ.
9591056564.
ಸರಿ ಅಣ್ಣ, ಆಯಿತು. ನಿಮ್ಮ ಹತ್ರ ಯಾವಾಗಲೂ ಇರ್ತಾವ ಮಲ್ನಾಡ್ ಗಿಡ್ಡ?
ಓ, ಯಾವ ಇರ್ತವೆ.
ಸರಿ ಅಣ್ಣ, ಆಯಿತು. ಅಣ್ಣ, ಯಾವ ಊರು?
ನಮ್ದಣ್ಣ ಹಾಸನ.
ಏನು ಹೇಳ್ತೀರ ಅಣ್ಣ ವ್ಯಾಪಾರನ?
ವ್ಯಾಪಾರನ 65 ಹೇಳ್ತಿದ್ದೀವಿ.
ಅಲ್ಲೋ?
ಅಲ್ಲ ಅಣ್ಣ, ಈಗ ಎರಡಲ್ಲಿಂದ ನಾಲ್ಕಲ್ಲು.
ಹೌದಾ? ಕೆಲಸ ಎಲ್ಲ ಮಾಡಿದ್ದೀರಾ?
ಕೆಲಸ ಎಲ್ಲ ಮಾಡಿದ್ದೀವಿ.
ಫೈನಲ್ ಎಷ್ಟು ಬಂದರೆ ಬಿಡ್ತೀರಾ ಅಣ್ಣ?
ಫೈನಲ್ ಅಣ್ಣ ಒಂದು 55ಕ್ಕೆ ಬಂದ್ರೆ ಬಿಡೋದು.
ಸರಿ ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಕಾಂಟ್ಯಾಕ್ಟ್ ನಂಬರ್ ಅಣ್ಣ 7022677670.
ಸರಿ ಅಣ್ಣ, ಆಯಿತು, thanks.
Okay.
ಅಣ್ಣ, ಯಾವ ಊರು?
ಐಮರಳಿ.
ಅಣ್ಣ, ಏನು ಹೇಳ್ತೀರ ರೇಟು?
58.
ಅಲ್ಲೋ?
ಆರಲ್ಲು.
ಎಷ್ಟನೇ ಸೂಲು ಅಣ್ಣ?
ಅಣ್ಣ ಮೂರನೇ ಸೋಲು.
ಎಷ್ಟನೇ ಸೂಲು? ಫೈನಲ್ ಎಷ್ಟು ಬಂದರೆ ಬಿಡ್ತೀರಾ?
ಫೈನಲ್ 48.
ನಿಮ್ಮ ನಂಬರ್ ಹೇಳಿ ಅಣ್ಣ.
7259453197.
ಸರಿ ಅಣ್ಣ, ಆಯಿತು. ಅಣ್ಣ, ಯಾವ ಊರು?
ಅಣ್ಣ ಇಲ್ಲೇ ಹಾಸನ.
ಹಾಸನ ಹತ್ರ ಯಾವ ಊರಣ್ಣ?
ಶೆಟ್ಟಳ್ಳಿ, ಕೌಶಿ ಶೆಟ್ಟಳ್ಳಿ.
ಏನು ಹೇಳ್ತೀರ ರೈಟು?
ರೈಟು 85.
ಅಲ್ಲೋ?
ಅಲ್ಲ, ಆರಲ್ಲು.
ಗಬ್ಬದ ಅಣ್ಣ ಅಲ್ಲಿಂದ?
ಗಬ್ಬದ್ದು, ಫಸ್ಟ್ನೇ ಗಬ್ಬದ್ದು.
ಹಾಂ, ಫಸ್ಟ್ನೇ ಗಬ್ಬದಾ?
ಫಸ್ಟ್ನೇ ಗಬ್ಬದ್ದು.
ನಿಮ್ಮ ನಂಬರ್ ಹೇಳಿ ಅಣ್ಣ.
9900269833.
ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಾ?
ಫೈನಲ್ 80ಕ್ಕೆ ಬಂದ್ಬಿಡ್ತೀವಿ.
ಸರಿ ಅಣ್ಣ.
ಅಣ್ಣ, ಯಾವ ಊರು?
ಬರ್ಗೂರು.
ಏನು ಹೇಳ್ತೀರ ಅಣ್ಣ ವ್ಯಾಪಾರನ?
ಇವು 1.5.
ಅಲ್ಲೂ?
ಅಲ್ಲ, ಇಲ್ಲ.
ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಾ?
ಆ?
ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಾ?
ಫೈನಲ್ಲು 90,000.
90,000ಕ್ಕಾ? ಎಲ್ಲ ಕೆಲಸನ ಮಾಡಿದ್ದೀರಾ?
ಓ, ಆರು ಗಾಡಿ ಎಲ್ಲಾನು ಮಾಡಿವೆ.
ಸರಿ ಅಣ್ಣ, ಆಯಿತು. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಹಂಗೆ.
81 97 63 03 42.
ಹಾಂ. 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 ಹಾಂ, ಸರಿ ಅಣ್ಣ, ಆಯಿತು.